ಆ ಮನೆಯಾಗ ದೆವ್ವ ಭೂತ ಐತೆ ಅಂತ ಇಡೀ ಊರ್ಗೆ ಗೊತ್ತು. ಅಂತದ್ರಾಗ ಆ ನನ್ ಮಕ್ಕಳು ಆ ಮನೆಯಾಗ ಅವ್ರೆ ಅಂದ್ಮೇಲೆ ಅಲ್ಲಿ ಏನೂ ಇಲ್ಲ ಅಂದಂಗಾಯ್ತು.
ಸುಮಾರು ವರ್ಷಗಳಿಂದೆ ಅಲ್ಲಿ ಸಿದ್ದೇಗೌಡ ಅಂತ ಒಬ್ಬ ಸಾಹುಕಾರ ಇದ್ದ.
ಅಮ್ಮ ಇಲ್ಲಪ್ಪ?
ನಿಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಲು. ಯಾವುದೋ ಗೊತ್ತಿಲ್ದಿದ್ದ ಕಾಯಿಲೆ ಅಂತೆ ಕಣೋ. ರಾತ್ರಿ ಮಲಗಿದ್ಲು, ಬೆಳಗ್ಗೆ ಉಸಿರೇ ಇಲ್ಲ.
ನಮ್ ಸಿನಿಮಾದಲ್ಲಿ ನಾಲ್ಕು ಜನ ಹೀರೋಗಳು.
ಆ.
ಕಳ್ಳರುಗಳು.
Oh yeah. That's right.
ಇವರೇ ಹಾಯ್ಕೊಂಡ್ ತಿಂತಾ ಇರ್ತಾರೆ, ಇವ್ರ ಹತ್ರ ಒಬ್ಬ ಕಿತ್ಕೊಂಡ್ ತಿಂತಾ ಇರ್ತಾರೆ, ಅವನೇ ಇವ್ರ ಬಾಸು.
ನಾವು ಹಳ್ಳಿಗೆ ಹೋಗೋದಂತೂ ಕರೆಕ್ಟ್. ಅಲ್ಲೇನಾದ್ರೂ ನಾವು
ಆ ಹಳ್ಳಿನ ಹಳ್ಳಿ ಅಂದ್ರೆ ಬೆಳ್ಳಿ, ತಾಮ್ರದ ಚೊಂಬು, ಕೈ ತುಂಬಾ ಕಾಸು, ಹ್ಯಾಪಿ ನಮ್ ಬಾಸು.
ಆಹಾ ಆಹಾ, ನೀವೇನಾ ಮನೆಯಾಗಿರೋದು?
ಹೌದು, ಅದಕ್ಕೇನು ಇವಾಗ?
ಆ ಮನೆ ನನಗ್ ಸೇರ್ಬೇಕಾದ್ದು.
ಆ ದೆವ್ವದ ಮನೆ ನಿಮ್ದಾ?
ದೆವ್ವನ? ಆ ಮನೆಯಾಗೆ ಇನ್ನೂ ದೆವ್ವ ಆಯ್ತಾ?